ಆ ಏನು ಉಗ್ರವಾದಿಗಳು ಯಾರಿದ್ದಾರೆ ಅವರ ಆ ಒಂದು ಹೀನವಾದಂತಹ ರಾಕ್ಷಸೀಯ ಕೃತ್ಯವನ್ನು ಖಂಡಿಸಲಿಕ್ಕೆ ಬೇಕಾಗಿ ನಾವು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಾವೆಲ್ಲ ಇವತ್ತು ಸೇರಿದ್ದು ಮಾಡನ್ನೂರ್ ಎಂಬ ಒಂದು ಪ್ರತಿಷ್ಠಿತ ಜಮಾಯತ್, ಸುಮಾರು ನಾನೂರು ಐನೂರು ಮನೆಗಳಿರುವಂತಹ ಈ ಒಂದು ಜಮಾಯತಿನಲ್ಲಿ ನಾವಿವತ್ತು ಈ ಜುಮಾ ನಂತರ ಇಲ್ಲಿ ಎಲ್ಲರೂ ಒಟ್ಟಿ ಸೇರಿದ್ದು ಯಾಕಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿರುವಂತೆ ಈಗಾಗಲೇ ಕಾಶ್ಮೀರದಲ್ಲಿ ಏನು ಪೆಹಲ್ಗಾಂ ಎಂಬ ಒಂದು ಸ್ಥಳದಲ್ಲಿ ಟೂರಿಸ್ಟ್ಗಳನ್ನು ಅಲ್ಲಿಯ ಯಾತ್ರೆಯ ಅಲ್ಲಿ ಯಾತ್ರೆಯನ್ನು ಮಾಡಲಿಕ್ಕೆ, ಅಲ್ಲಿಯ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ವೀಕ್ಷಿಸಲಿಕ್ಕೆ ಹೋದಂತಹ ದೇಶದ ಎಲ್ಲ ರಾಜ್ಯಗಳ ಬೇರೆ ಬೇರೆ ಏನು ಯಾತ್ರಿಕರನ್ನು ಗುಂಡಿಟ್ಟು ಕೊಂದಂತಹ ಟೆರರಿಸ್ಟ್ಗಳು ಯಾರಿದ್ದಾರೆ, ಭಯೋತ್ಪಾದಕರು ಯಾರಿದ್ದಾರೆ, ಆ ಏನು ಉಗ್ರವಾದಿಗಳು ಯಾರಿದ್ದಾರೆ, ಅವರ ಆ ಒಂದು ಹೀನವಾದಂತಹ ರಾಕ್ಷಸೀಯ ಕೃತ್ಯವನ್ನು ಖಂಡಿಸಲಿಕ್ಕೆ ಬೇಕಾಗಿ ನಾವೆಲ್ಲ ಇಲ್ಲಿ ಒಟ್ಟು ಸೇರಿದ್ದೇವೆ. ಖಂಡಿತ ಇದು ನಮ್ಮ ಧರ್ಮಕ್ಕೆ ವಿರುದ್ಧ, ನಮ್ಮ ಇಸ್ಲಾಂ ಧರ್ಮಕ್ಕೆ ವಿರುದ್ಧ. ದೇಶದ ಐದು ಲಕ್ಷದ ಐವತ್ತು ಸಾವಿರ ಮಸೀದಿಗಳಲ್ಲಿ ಇವತ್ತು ಏಕದಿನದಲ್ಲಿ ಈ ಶುಕ್ರವಾರ ಈ ಟೆರರಿಸ್ಟ್ಗಳ, ಈ ಭಯೋತ್ಪಾದಕರ ವಿರುದ್ಧ ಧ್ವನಿ ಎತ್ತಿದೆ. ಇವತ್ತು ಎಲ್ಲ ಮುಸಲ್ಮಾನರು ಇದನ್ನು ಖಂಡಿಸ್ತಾರೆ, ಎಲ್ಲರೂ ಖಂಡಿಸಬೇಕು. ಇದು ಇಸ್ಲಾಮಿನ ಪವಿತ್ರ ಕುರ್ಆನಿಗೆ ಇವರು ಕಳಂಕ ತಂದದ್ದು. ಮುಗ್ಧರನ್ನು, ಒಬ್ಬ ಮುಗ್ಧನನ್ನು ಕೊಂದರೆ, ಒಬ್ಬ ನಿರಪರಾಧಿಯನ್ನು ಕೊಂದರೆ ಇಡೀ ಮಾನವ ಜಗತ್ತನ್ನು ಕೊಂದಂತೆ ಎಂಬುದಾಗಿ ಪರಿಶುದ್ಧವಾದಂತ ಪವಿತ್ರವಾದಂತ ಕುರ್ಆನಲ್ಲಿ ನಮಗೆ ಕಲಿಸಿದೆ. ಅದೇ ರೀತಿ ನಾವು ಯಾವತ್ತೂ ಕೂಡ ನಿರಪರಾಧಿಗಳನ್ನು ಕೊಲ್ಲಬಾರದು, ಅದು ಇಸ್ಲಾಮಿಗೆ ಅನ್ಯ. ಪ್ರವಾದಿಗಳು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕೈಯಿಂದ ಒಬ್ಬನೇ ಒಬ್ಬ ಶತ್ರುವನ್ನು ಕೂಡ ಕೊಂದಿಲ್ಲ. ಏನು ಅಂದಿನ ಕಾಲ ಸಾವಿರದ ನಾನೂರು ವರ್ಷಗಳ ಹಿಂದೆ ಅಂತ ಹೇಳಿದ್ರೆ ಯುದ್ಧದ ಕಾಲವಾಗಿತ್ತು. ಆ ಯುದ್ಧಗಳ ಕಾಲದಲ್ಲೂ ಕೂಡ ಕನಿಷ್ಠವಾಗಿ ಯಾವುದೇ ಶತ್ರುಗಳು ಬಂದರೂ ಅವರನ್ನು ಕನಿಷ್ಠವಾಗಿ ಅವರನ್ನು ಕೊಲ್ಲದಂತ ರೀತಿಯಲ್ಲಿ ಪ್ರಚಾರ ಇಸ್ಲಾಮನ್ನು ಪ್ರಚಾರ ಮಾಡಲಿಕ್ಕೆ ಅವರು ಅವರು ಮುಂದಾಗಿದ್ದಾರೆ. ಆದ್ದರಿಂದ ಇವತ್ತು ಏನು ಈ ಜಗತ್ತಿನಲ್ಲಿ ನಡೆಯುವ ನಡೆಯುತ್ತಿರುವಂತಹ ಏನು ರಾಜಕೀಯ ಕಾರಣಕ್ಕಾಗಿ ಆಗಿರಬಹುದು ಅಥವಾ ಅವರ ಏನು ಈ ದುರುದ್ದೇಶ ಇರಬಹುದು, ಯಾವುದೇ ಮುಗ್ಧನನ್ನು ಕೊಂದು ಕಟ್ಟುವಂತಹ ಸಾಮ್ರಾಜ್ಯ ಅದು ಅನ್ಯ, ನಮಗೆ ಇಸ್ಲಾಂ ಧರ್ಮಕ್ಕೆ ಅನ್ಯ. ಯಾವುದೇ ಒಬ್ಬನನ್ನು ನಿರಪರಾಧಿಯನ್ನು ಕೊಂದು ಇಲ್ಲಿ ಧರ್ಮವನ್ನು ಕಟ್ಟಬೇಕಾದ ಅಗತ್ಯವಿಲ್ಲ. ದಯೇ ಧರ್ಮದ ಮೂಲ ಅಂತ ನಾವು ಕಲಿತ ಕಲಿತಿದ್ದೇವೆ. ಆದ್ದರಿಂದ ಈ ಒಂದು ಕೃತ್ಯವನ್ನು, ಈ ಟೆರರಿಸ್ಟ್ಗಳ ಕೃತ್ಯವನ್ನು ನಾವೆಲ್ಲರೂ ಸೇರಿ ಒಕ್ಕೊರಲಿಂದ ನಾವು ಖಂಡಿಸ್ತಾ ಇದ್ದೇವೆ. ಮುಸ್ಲಿಂ ಜಮಾಯತಿನ ಪರವಾಗಿ, ಮಾಡನ್ನೂರು ಜಮಾಯತಿನ ಪರವಾಗಿ ಈಗಾಗಲೇ ಇಲ್ಲಿ ಶುಹದಾಗಳ ಹಜರತ್ನಲ್ಲಿ, ಶುಹದಾಗಳ ಸಾನ್ನಿಧ್ಯದಲ್ಲಿ ಆ ಟೆರರಿಸ್ಟ್ಗಳ ವಿರುದ್ಧವಾಗಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಅವರ ನಿರ್ಮೂಲನೆ ಆಗಬೇಕು, ಅವರು ನಾಶ ಆಗಬೇಕು, ಇನ್ನೊಂದು ಸಲ ಇಂತಹ ಒಂದು ಟೆರರಿಸ್ಟ್ ಅಟ್ಯಾಕ್ ಇಲ್ಲಿ ಆಗಬಾರದು. ಅದೇ ರೀತಿ ನಮ್ಮ ಸರ್ಕಾರದೊಂದಿಗೆ ನಾವು ಕೇಳಿ ಹೇಳಲಿಕ್ಕಿರುವುದು, ನಿಮ್ಮ ಏನು ಆ ಒಂದು ಆಡಳಿತ ವೈಫಲ್ಯವನ್ನು ಇಲ್ಲಿ ಸೂಚಿಸ್ತದೆ. ಆದರೆ ನಾವು ಇವತ್ತು ಅದನ್ನು ಹೇಳುವುದಿಲ್ಲ. ನಾವು ಇವತ್ತು ನಿಮ್ಮೊಂದಿಗೆ ಇದ್ದೇವೆ, ದೇಶದ ಆಡಳಿತದವರೊಂದಿಗೆ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಜಮಾಯತರ ಪರವಾಗಿ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.